ಬರುವ ಅಕ್ಟೋಬರ್ 2ರಂದು ಕಲಬುರಗಿ ನಗರದ SM Pandit ರಂಗಮಂದಿರದಲ್ಲಿ ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ಹಾಗೂ ಕಾಂಡ್ರಾ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಯಾವ ಉತ್ತಮ ಶಿಕ್ಷಕರೆಂದು ಸಮಾಜದಲ್ಲಿ ವಿದ್ಯಾರ್ಥಿಗಳು ಮತ್ತು ಪಾಲಕರು ಗುರುತಿಸುತ್ತಿರುವ ಶಿಕ್ಷಕರಿಗೆ ನಾವು ಕಲಿಕಾ ಸ್ನೇಹಿ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಅವರನ್ನು ಗೌರವಿಸುವ ಕೆಲಸವನ್ನು ನಾವು ಮಾಡುತ್ತಲೇ ಬಂದಿದ್ದೇವೆ. ಕಳೆದ ವರ್ಷ ಶಿಕ್ಷಕರ ಮಕ್ಕಳೊಂದಿಗೆ ಮತ್ತು ಪಾಲಕರೊಂದಿಗೆ, ಮಾಧ್ಯಮದೊಂದಿಗೆ ಅತ್ಯಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರಿಗೆ ಗೌರವ ಕೊಡುವ ಕೆಲಸ ನಡೆದಿತ್ತು. ಏಕೆಂದರೆ ಶಿಕ್ಷಕರಂದರೆ ಈ ಸಮಾಜದಲ್ಲಿ ಒಂದು ಗೌರವವಾದ ಸ್ಥಾನ ಹೊಂದಿರುವ ವ್ಯಕ್ತಿಗಳಾಗಿರ್ಬೋದು. ಮತ್ತು ನಾವು ನೋಡ್ತೀವಿ, ಇತಿಹಾಸವನ್ನು ನೋಡಿದಾಗ ಮಹಾತ್ಮ ಜ್ಯೋತಿಬಾರಾವ್ ಫುಲೆ ಅವರು ಈ ದೇಶದಲ್ಲಿ ಮೊದಲನೆಯ ಶಾಲೆಯನ್ನು ತೆಗೆದಿದ್ದರು. ಆ ಶಾಲೆಯಲ್ಲಿ ಶಿಕ್ಷಕರು ಯಾರೆಂದರೆ ತಮ್ಮ ಮಡದಿಯಾದ ಗೌರವಾನ್ವಿತ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರು. ಅವರ ಪೂರ್ವದಲ್ಲಿ ಶೇಖ್ ಫಾತಿಮಾ ಅವರು ಈ ಶಿಕ್ಷಕರ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಜೊತೆಗೆ ಇವತ್ತೇನು ನಾವು ಸಂವಿಧಾನ ಬಂದ ನಂತರ ಶಿಕ್ಷಣವನ್ನು ಶಿಕ್ಷಕರಿಗೆ ಕಾನೂನು ನಿಯಮದಡಿಯಲ್ಲಿ ಒಂದು ಏನು ನೇಮಕಾತಿ ಮಾಡ್ಕೋತೀವೋ ಅಂಥ ಶಿಕ್ಷಕರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ಕೂಡ ಯಾವ ಜ್ಞಾನದಿಂದ ತಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ಧಾರೆ ಎರೆಯುವ ಕೆಲಸ ಮಾಡ್ತಿದ್ದಾರೆ. ಅಂಥರಲ್ಲಿ ಒಳ್ಳೆಯವರನ್ನು ಏನು ನಾವು ಡೆಡಿಕೇಟ್ ಅಂತೀವಲ್ಲ, ತಮ್ಮದೇ ಆದಂಥ ಒಂದು ಬುದ್ಧಿಯನ್ನು ಮಕ್ಕಳಿಗೆ ಧಾರೆ ಎರೆದು ಅವರ ಬುದ್ಧಿಯಿಂದ ಅವರನ್ನು ಒಂದು ಪ್ರತಿರೂಪ ಅಂತೇಳಿ ಸಮಾಜಕ್ಕೆ ಬಿಟ್ಟು ಹೋಗ್ತಾರ, ಅಂಥ ಶಿಕ್ಷಕರು ನಾವು ಗೌರವಿಸುವ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಅದಕ್ಕಾಗಿ ಇವತ್ತು ನಾವು ಬೆಳೆದದ್ದೆಲ್ಲ ಶಿಕ್ಷಕರಿಂದಲೇ. ಈ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿರ್ಬೋದು ಅಥವಾ ಮಿಲಿಟ್ರಿ ಸರ್ವಿಸ್ನಲ್ಲಿರ್ಬೋದು, ರೈತರಾಗಿರ್ಬೋದು, ಅನೇಕ ಹುದ್ದೆಗಳಲ್ಲಿ ಇವತ್ತು ಏನಾದರೂ ಇದ್ದಾರೆ ಅಂದ್ರೆ ಅದು ಶಿಕ್ಷಕರಿಂದಲೇ ಅಂತ ನಾನು ಖಡಾಖಂಡಿತವಾಗಿ ಹೇಳ್ತೇವೆ. ಯಾಕಂದರೆ ಅವ್ರಿಗೆ ಕೊಡುವಂಥ ಗೌರವ ಪ್ರತಿಯೊಬ್ಬರು ಕೊಡಲೇಬೇಕು. ಇವತ್ತು ನೀವು ಬೇರೆ ಯಾವುದೇ IAS ಅಧಿಕಾರಿ ಬಂದರೂ ಅಷ್ಟು ಗೌರವ ಇರಲ್ಲ. ಒಬ್ಬ ಶಿಕ್ಷಕರೊಬ್ಬರು ನಡ್ಕೊಂಡು ಬಂದಾರಂದ್ರೆ ನಾವು ಮೊದಲನೇದು ಹೋಗಿ ನಾವು ಪಟ್ಟನ್ ಕಾಲಿಗೆ ಬೀಳ್ತೇವೆ. ಯಾಕಂದ್ರೆ ಅವ್ರು ನಮ್ಗೆ ಕಲಿಸಿದಂಥ ಗುರುಗಳು. ಇವತ್ತು ನಮ್ಮ ಮನುಷ್ಯನಿಗೆ ಮೊದಲನೆಯ ಶಿಕ್ಷಕ ಯಾರಂದ್ರೆ ತನ್ನ ಅರಿವು. ಯಾವತ್ತು ಮನುಷ್ಯ ಹುಟ್ಟುತ್ತಾನ ಅವತ್ತು ಅರಿವು ಜೊತೆಗೆ ಹುಟ್ಟುತ್ತದೆ. ಅದನ್ನು ಗುರುತಿಸುವ ಕೆಲಸ ಯಾರಿಂದ ಆಗ್ತದೆ ಅಂದ್ರೆ ಅದು ನಮ್ಮ ತಂದೆ ತಾಯಿಯಿಂದ ಆಗ್ತದೆ. ಯಾವ ನಮ್ಮ ಗುರು ಶಾಲೆ ಅಂತೀವಿ ನಾವು, ಮನೆ ಮೊದಲನೇ ಪಾಠಶಾಲೆ ಅಂತೇವೆ, ಅಂಥ ಗುರುಗಳು ಯಾರು ಇದ್ದಾರೆ ಅಂದ್ರೆ ಅದು ತಂದೆ ತಾಯಿ. ತಂದೆ ತಾಯಿಗಳನ್ನು ಕಲಿಸುವ ಒಂದು ನೀತಿ, ನಿಯಮ ಇವೆಲ್ಲವನ್ನು ನಾವು ತಂದೆ ತಾಯಿ ಜೊತೆಯೊಂದಿಗೆ ನಾವು ಹೋಗುವ ಶಾಲೆಯಲ್ಲಿ ನಾವು ಕಲಿತಿದ್ದೇವೆ. ಅದಕ್ಕಾಗಿ ಇವತ್ತೇನು ನಾವು ವೈಯಕ್ತಿಕವಾಗಿ ಗೌರವ ಕೊಡುತ್ತಾ ಇದ್ದೇವೆ ಸತೀಶ್ ಸರ್, ನಾವು ಈ ಮಾಡುವಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಯಾಕಂದರೆ ನಾವು ಶಿಕ್ಷಕರಿಗೆ ಒಳ್ಳೆಯ ರೀತಿಯಿಂದ ಸಹಕಾರ ಮತ್ತು ಬೆಂಬಲವನ್ನು ಕೊಟ್ಟರೆ ನಮ್ಮ ಮಕ್ಕಳಿಗೆ ಒಂದು ಉದ್ಧಾರ ಆಗೋಂಥ ಕೆಲಸ ಜ್ಞಾನವನ್ನು ಅವರು ಕೊಡ್ತಾರೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಸಹಾಯದಿಂದ ನಾವು ಕಲಬುರಗಿಯಲ್ಲಿ ಈ ಕಾರ್ಯಕ್ಕೆ ನಾವು ಕೈ ಹಾಕಿದೆವು. ತಾವೆಲ್ಲರೂ ಬೆಂಬಲಿಸಿ ನಮ್ಮನ್ನು ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡಬೇಕು. ಯಾಕಂದರೆ ಒಳ್ಳೆ ಒಳ್ಳೆ ಕೆಲಸ ಮಾಡೋಕೆ ಅಂಥ ಸಂದರ್ಭದಲ್ಲಿ ನಾವು ಕೂಡ ಇವತ್ತು ನಾನು ಮನವಿ ಮಾಡ್ಕೋತೀನಿ, ಕಲಬುರಗಿಯ ಎಲ್ಲ ಸಮಾಜ ಬಾಂಧವರು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಮತ್ತು ನೀವು ನಿಮ್ಮ ಜೊತೆಗೆ ಒಂದು ನಾಲ್ಕು ಜನ ಕರ್ಕೊಂಬಂದು ಶಿಕ್ಷಕರಿಗೆ ಗೌರವ ಕೊಡೋಂಥ ಕಾರ್ಯದಲ್ಲಿ ತಾವು ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ಕೋತೀನಿ.
ಎಲ್ಲರಿಗೆ ನಮಸ್ಕಾರ. Sujay Educational and Charitable Trust Gulbarga ಮತ್ತು ಕಾಂಡ್ರಾ ಎಜುಕೇಷನಲ್ ಟ್ರಸ್ಟ್ ಬಳ್ಳಾರಿ ಅವರ ಸಹಯೋಗದಲ್ಲಿ ಅಕ್ಟೋಬರ್ 2ರಂದು ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಪಂಡಿತ ರಂಗಮಂದಿರದಲ್ಲಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತವಾಗಿ ಕಲಿಕಾ ಶಿಕ್ಷಣ ಪ್ರಶಸ್ತಿಯನ್ನು ಗುಲ್ಬರ್ಗಾ ಜಿಲ್ಲೆಯ 111 ಶಿಕ್ಷಕರಿಗೆ ಪ್ರಧಾನ ಪ್ರಶಸ್ತಿಯನ್ನು ಅವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಾವು 15-20 ವರ್ಷಗಳಿಂದ ನಾವು ಶಿಕ್ಷಕರ ದಿನಾಚರಣೆ ಎರಡೂ ಸಂಸ್ಥೆಯವರು ತಮ್ಮ ತಮ್ಮ ಕಾಲೇಜಿನಲ್ಲಿ ಚಿಕ್ಕ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ನಮಗೊಂದು ಕಾನ್ಸೆಪ್ಟ್ ಇತ್ತು, ಒಂಟಿ ಸಾರ್ಗೂ ನಮಗೆ, ನಾವಿಬ್ಬರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಮೆಂಬರ್ ಆಗಿದ್ದರಿಂದ ನಮಗೊಂದು ಕಾನ್ಸೆಪ್ಟ್ ಇತ್ತು. ಸರ್, ಈ ಎಜುಕೇಷನ್ನಲ್ಲಿ ಏನೇ ಒಂದು ಚೇಂಜಸ್ ಮಾಡಬೇಕು ಅಂತಂದಾಗ ಶಿಕ್ಷಕರ ದಿನಾಚರಣೆ ಅಂದರೆ ಸರ್ಕಾರದಿಂದ ಖಾಲಿ ಹೈಸ್ಕೂಲ್ಗೆ ಅವತ್ತು ಒಂದು 15-20 ಮಂದಿಗೆ ಸೆಲೆಕ್ಟ್ ಮಾಡಿ ಆನರ್ ಮಾಡ್ತಾಯಿದ್ರು. ನಾವು ಇಲ್ಲ ಸರ್, ಶಿಕ್ಷಕರಂದರೆ ಕೆಜಿಯಿಂದ ಪಿಜಿ ಒಳಗೆ, ಅಂಗನವಾಡಿಯಿಂದ ಹಿಡಿದು ವಿಶ್ವವಿದ್ಯಾಲಯ ಮಟ್ಟದೊಳಗೆ ಎಲ್ಲ ಶಿಕ್ಷಕರನ್ನ ಗುರುತಿಸಿ ನಾವೊಂದು ಕಾರ್ಯಕ್ರಮ ಯಾಕೆ ಮಾಡಬಾರ್ದು, ಎಲ್ಲರ ಇದು ಇದು ಒಂದು ಐದೈದು ಮಂದಿ ತಗೊಂಡು ಮಾಡಬಾರ್ದು ಯಾಕೆ ಅಂದಾಗ, ಆ ಆಲೋಚನೆ ಮಾಡಿದಾಗ ಲಾಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ 2023ರಲ್ಲಿ ಅದೇ ಪಂಡಿತ ರಂಗಮಂದಿರದಲ್ಲಿ ವಿಜೃಂಭಣೆಯಾಗಿ 151 ಮಂದಿಗೆ ಅವತ್ತು ಸನ್ಮಾನ ಮಾಡಿದ್ವಿ. ಅದರಲ್ಲಿ ನಾವು ಕೆಜಿ, ಪ್ರೈಮರಿ ಮತ್ತು ಡಿಗ್ರಿ, ಪಿಯುಸಿ, ಅಂಗನವಾಡಿ ಶಿಕ್ಷಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯವರು, ಶರಣಬಸಪ್ಪ ಯೂನಿವರ್ಸಿಟಿಯವರು, ವಿಟಿಯು, ಸೆಂಟ್ರಲ್ ಯೂನಿವರ್ಸಿಟಿ ಎಲ್ಲ ಇಂದ ತಗೊಂಡು ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಕ್ಕೆ ಅದೇ ರೀತಿಯಾಗಿ ಈ ವರ್ಷವೂ ಅಕ್ಟೋಬರ್ 2ರಂದು ಈ ಕಾರ್ಯಕ್ರಮವನ್ನು ಎರಡೂ ಸಂಸ್ಥೆಯವರ ವತಿಯಿಂದ ಸೇರಿಸಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ಜನಪ್ರಿಯ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ಸರ್ ಅವರು ಬರ್ತಿದ್ದಾರೆ. ಅದರ ಜೊತೆಗೆ ಸ್ಥಳೀಯ ಎಮ್ಎಲ್ಎ ಅವರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಫಾತಿಮಾ ಮೇಡಮ್ ಅವರು, ಸುಶೀಲ್ ನಾಮೋಶಿ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಎಮ್ಎಲ್ಸಿ ಅವರು, ರಾಜಶೇಖರ್ ಪಾಟೀಲ್ ಅವರು ಮಾಜಿ ಸಚಿವರು ಮತ್ತು ಶರಣಪ್ಪ ಮಟ್ಟೂರು ಮಾಜಿ ಎಮ್ಎಲ್ಸಿ ಅವರು ಮತ್ತು ಇನ್ನೂ ಅನೇಕ ವ್ಯಕ್ತಿಗಳೆಲ್ಲ ಬರ್ತಿದ್ದಾರೆ. ಇದನ್ನು ನಮ್ಮ ಅಪ್ಪ ಅವರ ಅವ್ವ ಅವರು ಬರ್ತು ಅವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ತಾವೆಲ್ಲ ಈ ಕಾರ್ಯಕ್ರಮ ಬಂದು ಇವೆಲ್ಲ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಂದಿನಲ್ಲಿ ನಮ್ಮ ಒಂಟಿ ಸಾರ್ ಅವರು ಇದ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ.